ಆ ಟಿಪ್ಸ್ನ ಫಾಲೋ ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ.
ಟಿಪ್ಸ್ ನಂಬರ್ ಒಂದು, ನಾವು ಟಾರ್ಗೆಟ್ ಹಾಕ್ಕೊಂಡು ಏನಕ್ಕೋಸ್ಕರ ನಾವು ಮನಿ ಸೇವಿಂಗ್ ಮಾಡ್ತಾ ಇದ್ದೀವಿ ಅಂತ ಟಾರ್ಗೆಟ್ ಹಾಕ್ಕೊಂಡು ಮನಿ ಸೇವಿಂಗ್ ಮಾಡೋದ್ರಿಂದ ಬೇಗ ರೀಚ್ ಆಗ್ತೀವಿ.
ಎರಡನೇ ಟಿಪ್ಸ್.
ಮಂತ್ಲಿ ಬಜೆಟ್ ಹಾಕೋದು. ಮಂತ್ಲಿ ಬಜೆಟ್ ಹಾಕೋದ್ರಿಂದ ನಮಗೆ ಎಷ್ಟೆಲ್ಲ ಯೂಸ್ ಆಗುತ್ತೆ ಅಂದರೆ, ಫಸ್ಟು ನಮ್ಮ ಬ ಬಂದ ತಕ್ಷಣ ನಮ್ಮ ಸಂಬಳನ ಏನು ಮಾಡಬೇಕು ಅಂದರೆ, ಒಂದು ಹತ್ತು ಪರ್ಸೆಂಟ್ ಇದೆಯಲ್ಲ ಅದನ್ನು ಸೇವಿಂಗ್ಗೆ ಅಂತ ಎತ್ತಿಟ್ಬಿಡಬೇಕು. ಅದಾದಮೇಲೆ ಇನ್ನು ಮಿಕ್ಕಿರೋ ದುಡ್ಡಲ್ಲಿ ನಾವು ಒಂದನ್ನು ಲೀಸ್ಟ್ ಒಂದು ಲೀಸ್ಟ್ ಹಾಕೋಬೇಕಾಗುತ್ತೆ. ಲೀಸ್ಟ್ ಹಾಕ್ಕೊಂಡು ಗ್ರಾಸರಿಗೆ ಮತ್ತು ಮಕ್ಕಳು ಸೇವಿಂಗ್ಸ್ಗಿಷ್ಟು ಮತ್ತು ಹಾಲು, ತರಕಾರಿ ಏನೆಲ್ಲ ನಮಗೆ ಮನೆಗೆ ಬೇಕಾಗುತ್ತೆ ಅದನ್ನೆಲ್ಲ ನಾವು ತೊಗೋಬೇಕ ತೊಗೋಬೇಕಾಗುತ್ತೆ. ಅದಕ್ಕೆ ನಾವು ಮಂತ್ಲಿ ಬಜೆಟ್ನ ಹಾಕೋಬೇಕಾಗುತ್ತೆ. ಅದು ಸೆಕೆಂಡ್ ಟಿಪ್ಸ್ ಆಯಿತು. ಟಿಪ್ ನಂಬರ್ ತ್ರೀ, ದಿನನಿತ್ಯದ ಮಂತ್ಲಿ ಗ್ರಾಸರಿ ಏನು ಬೇಕು ಅದನ್ನು ನಾವು ಒಂದು ಪೇಪರಲ್ಲಿ ಲೀಸ್ಟ್ ಮಾಡಿಕೊಂಡು ತೊಗೊಂಡೋಗ್ಬೇಕು. ಆವಾಗಲೇ ನಾವು ವೇಸ್ಟ್ ಖರ್ಚು ಮಾಡ್ದೇ ಏನು ಬೇಕು ಅಷ್ಟನ್ನು ಮನೆಗೆ ತೊಗೊಂಡು ಬರ್ಬೋದು, ಸರಿನಾ? ಇಲ್ಲಾಂದರೆ ನಾವು ಲೀಸ್ಟ್ ಮಾಡದೆ ಹೋದ್ರೇ ಏನೆಲ್ಲ ಬೇಕು ಅನ್ನೋದೇ ಕನ್ಫ್ಯೂಸ್ ಆಗೋಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾವು ಏನು ಬೇಕು ಮನೆಗೆ ಏನು ಯೂಸ್ ಆಗುತ್ತೆ ಅಷ್ಟನ್ನು ಮಾತ್ರ ಬರ್ಕೊಂಡು ತೊಗೊಂಡೋಗಿ ನಾವು ತೊಗೊಂಡು ಬರಬೇಕಾಗುತ್ತೆ. ಆವಾಗ ನಾವು ಮನಿ ಸೇವಿಂಗ್ ಮಾಡ್ಬೋದು ತುಂಬ ಸುಲಭವಾಗಿ. ಟಿಪ್ ನಂಬರ್ ಫೋರ್, ನಾವೇನು ಮಾಡ್ತೀವಿ, ತುಂಬ ಊಟ ತಿಂಡಿನೆಲ್ಲ ಜಾಸ್ತಿ ಜಾಸ್ತಿ ಮಾಡಿ ವೇಸ್ಟ್ ಮಾಡಿಬಿಡ್ತೀವಿ. ಆ ಥರ ಮಾಡೋಕ್ಕೆ ಹೋಗ್ಬಾರ್ದು. ನಾವು ಏನಾದರೂ ಸೇವ್ ಮಾಡ್ತಾಯಿದ್ದೀವಿ, ಇಲ್ಲ ನಾವು ಮನೆಗೆ ಗ್ರೋಸರಿ ತರ್ತಿದ್ವಿ, ಸುಮ್ಮ ಸುಮ್ಮನೆ ವೇಸ್ಟ್ ಮಾಡ್ತಾಯಿದ್ದೀವಿ ಅನ್ನೋದನ್ನ ಫಸ್ಟನ್ನು ಫಸ್ಟು ನಿಲ್ಲಿಸ್ಬೇಕು. ಅದಕ್ಕೆ ಎಷ್ಟು ಬೇಕು ಅಡುಗೆ, ನಾವು ಎಷ್ಟು ಜನ ಇದ್ದೀವಿ ಅಷ್ಟಕ್ಕೆ ಅಳತೆ ಮಾಡಿ ನಾವು ಮಾಡ್ಕೊಳ್ಳೋದ್ರಿಂದ ತುಂಬಾ ಸೇವ್ ಆಗುತ್ತೆ. ಊಟ ತಿಂಡಿ ಎಲ್ಲ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಸರಿನಾ? Tip number five tip number ಫೈಯಲ್ಲಿ ಏನಿದೆ ಅಂದರೆ ತರಕಾರಿಗಳು. ತರಕಾರಿಗಳು ಏನು ಬೇಕೋ ಅದನ್ನು ತಗೋಬಿಟ್ಟು ಸುಮ್ಮನೆ ಫ್ರಿಜ್ಜಲ್ಲಿಟ್ಟು ಅದನ್ನು ಕೊಳಸಿ ಒಣಗಿಸಿ ಇಡೋದಲ್ಲ, ಸರಿನಾ? ಎಷ್ಟು ಬೇಕು ನಮಗೆ ಒಂದು ಲೀಸ್ಟ್ ಮಾಡ್ಕೋಬೇಕು. ಈ ಈ ಇವಾಗ ನಾವು ತರಕಾರಿಗೆ ಹೋಗ್ತಾ ಇದ್ದೀವಿ ಅಂದರೆ ಇಷ್ಟೇ ನಮಗೆ ತರಕಾರಿ ಬೇಕು, ಇಷ್ಟು ದಿನಕ್ಕೆ ಇಷ್ಟು ತರಕಾರಿ ಬೇಕು ಅನ್ನೋದನ್ನ ಲೀಸ್ಟ್ ಮಾಡಿ ನಾವು ತೊಗೊಂಡೋದ್ರೆ ಅಷ್ಟೇ ತರಕಾರಿ ತಂದು ಈ ದಿನಕ್ಕೆ ಈ ತರಕಾರಿ, ಈ ದಿನಕ್ಕೆ ಈ ಪಲ್ಯ ಅಂತ ಲೀಸ್ಟ್ ಮಾಡ್ಕೊಂಡು ತೊಗೊಂಡು ಹೊರ್ಟೋದ್ರೆ ಆವಾಗ ನಮಗೆ ತುಂಬ ಸುಲಭ ಆಗುತ್ತೆ ದುಡ್ಡು ಸೇವ್ ಮಾಡೋದಕ್ಕೆ. ಸುಮ್ಮ ಸುಮ್ಮನೆ ಸೇವ್ ಮಾಡಿಕೊಂಡು ನಾವು ಖರ್ಚು ಮಾಡ್ದೇ ಹೋಗ್ಬೋದು, ಸರಿನಾ? ಟಿಪ್ ನಂಬರ್ ಟಿಪ್ ನಂಬರ್ ಬಂದು ಸಿಕ್ಸ್, ಟಿಪ್ ನಂಬರ್ ಸಿಕ್ಸು ಸಿಕ್ಸಲ್ಲಿ ಏನಿದೆ ಅಂದರೆ, ಹೋಟೆಲಲ್ಲಿ ದಿನನಿತ್ಯ ಹೋಟೆಲ್ನಲ್ಲಿ ನಾವು ತಿನ್ನೋದನ್ನ ಫಸ್ಟು ನಾವು ಕಡಿಮೆ ಮಾಡಬೇಕು. ಆವಾಗಲೇ ನಾವು ತುಂಬ ದುಡ್ಡು ಉಳ್ಸೋಕ್ಕಾಗುತ್ತೆ. ನಾವು ಅಡುಗೆ ಮಾಡ್ದೇನೆ ಇಲ್ಲ ಹೋಟ್ಲಲ್ಲಿ ತಿನ್ಕೊಳ್ಳೋದ ಅಂದ್ಕೊಂಡು ನಾವು ದಿನನಿತ್ಯ ತಿಂಡಿ ಆಗಲಿ, ಮಧ್ಯಾಹ್ನ ಊಟ ಆಗಲಿ, ಸಂಜೆ ಊಟ ಆಗಲಿ, ಅದನ್ನೆಲ್ಲ ನಾವು ಮಧ್ಯಾಹ್ನ ಊಟ ಅಡುಗೆ ಮಾಡ್ದೇ ಸಂಜೆ ಮಧ್ಯಾಹ್ನ ಊಟ ಬೆಳಗ್ಗೆ ಎಲ್ಲ ನಾವು ತಿಂದೇನೆ ಹೋಟೆಲ್ನಲ್ಲಿ ತರಿಸ್ಕೊಳ್ಳೋದು ತುಂಬಾ ತಪ್ಪು. ಹಾಗಾಗಿ ನಾನು ಹೇಳ್ತಾ ಇರೋದೇನು ಅಂದರೆ, ಊಟ ಹೋಟೆಲ್ನಿಂದ ತರಿಸ್ದೇನೆ ಹೆಲ್ದಿಯಾಗಿ ಮನೆಯಲ್ಲೇ ಅಡುಗೆ ಮಾಡಿ ತಿನ್ನೋದ್ರಿಂದ ದುಡ್ಡು ಸೇವ್ ಆಗುತ್ತೆ. ಟಿಪ್ ನಂಬರ್ ಸೆವೆನ್, ನಮಗೆ ಫುಡ್ ಆ್ಯಪ್ ಇರುತ್ತಲ್ವ ಫೋನಲ್ಲಿ, ಬೇಡದೆ ಆಗಿರೋ ತಿಂಡಿನೆಲ್ಲ ನಾವು ಆರ್ಡರ್ ಮಾಡಿ ತರ್ಸ್ ತರಿಸಿ ತಿಂತೀವಿ. ಅದು ಅದಕ್ಕೋಸ್ಕರ ಅದು ಆ್ಯಪ್ ಇದ್ದರೆ ತಾನೇ ನಾವು ತರಿಸೋದು. ಆ್ಯಪ್ ಇಲ್ಲ ಅಂದರೆ ಸುಮ್ಮನೆ ಅದು ನೋಡೋದು ವೇಸ್ಟು, ತರಿಸಿ ನಾವು ತಿನ್ನೋದು ವೇಸ್ಟು, ಹೆಲ್ತು ಹಾಳಾಗುತ್ತೆ. ಹಾಗಾಗಿ ಅದು ಫುಡ್ ಆ್ಯಪ್ ಯಾವುದೇ ಇದ್ದರೂ ಕೂಡ ಡಿಲೀಟ್ ಮಾಡಬೇಕು. ನಾವು ಮನಿ ಸೇವಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಫುಡ್ ಆ್ಯಪ್ನ ಡಿಲೀಟ್ ಮಾಡಿ ಮನಿ ಸೇವಿಂಗ್ಗೆ ಹೋಗಬೇಕಾಗುತ್ತೆ. ಯಾಕೆ ಅಂದರೆ ನಾವು ಸುಮ್ಮ ಸುಮ್ಮನೆ ವೇಸ್ಟ್ ಮಾಡ್ತೀವಿ, ಫುಡ್ಡನ್ನೆಲ್ಲ ತರಿಸಿ ಅದು ಸುಮ್ಮನೆ ದುಡ್ಡು ವೇಸ್ಟು ಅಲ್ವಾ. ಅದನ್ನು ಫಸ್ಟು ನಾವು ಆ್ಯಪ್ನ ಡಿಲೀಟ್ ಮಾಡಬೇಕು. ಟಿಪ್ ನಂಬರ್ ಏಯ್ಟು, ನಾವು ಸೀಸನ್ಗಳಲ್ಲಿ ಯಾವ ತರಕಾರಿ ಯಾವ ಫ್ರೂಟ್ಗಳೆಲ್ಲ ಸಿಗುತ್ತೆ ಅದನ್ನು ತರಿಸ್ಕೊಂಡು ನಾವು ತಿನ್ನಬೇಕು. ಆವಾಗ ನಮಗೆ ಕಡಿಮೆ ಬೆಲೆಯಲ್ಲೂ ಕೂಡ ಸಿಗುತ್ತೆ, ಮನಿ ಸೇವಿಂಗ್ ಕೂಡ ಆಗುತ್ತೆ, ನಮ್ಮ ಹೆಲ್ತು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಯಾವುದು ಸೀಸನ್ ಇರುತ್ತೆ ಆ ಸೀಸನಲ್ಲಿ ಆ ಫ್ರೂಟು ಆ ತರಕಾರಿ ಎಲ್ಲ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಹಾಗಾಗಿ ನಾವು ಅದನ್ನು ತೊಗೊಂಡು ತಿನ್ನೋದ್ರಿಂದ ತುಂಬ ಉಪಯೋಗ ಆಗುತ್ತೆ ನಮಗೆ, ಸರಿನಾ? Tip number nine tip number nine ಅಂದರೆ ಇದು ನಮಗೋಸ್ಕರನೇ, ಹೆಣ್ಮಕ್ಳಿಗೋಸ್ಕರ. ನಾವು ಮನೆ, ಸಂಸಾರ, ಕೆಲಸ, ಮಕ್ಕಳು ಅಂದ್ಕೊಂಡು ನಮ್ಮನ್ನು ನಾವೇ ಮರ್ತು ಬಿಟ್ಟಿರ್ತೀವಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಫಸ್ಟು ನಮ್ಮನ್ನು ಕೇರ್ ಮಾಡ್ಕೋಬೇಕು. ನಾವು ಚೆನ್ನಾಗಿದ್ರೆ ಅಲ್ವಾ ನಮ್ಮ ಮನೆಯವ್ರನ್ನ ನಾವು ಇನ್ನೂ ತುಂಬ ಚೆನ್ನಾಗಿ ನೋಡ್ಕೋಬೋದು. ಅದಕ್ಕೋಸ್ಕರ ನಮ್ಮನ್ನು ನಾವು ಸ್ವಲ್ಪ ಸ್ಟ್ರಾಂಗಾಗಿ ಹೆಲ್ದಿಯಾಗಿ ತಿನ್ನಬೇಕು. ದಿನ ನಿತ್ಯ ಏನು ಮಾಡೋಕ್ಕಾಗಿಲ್ಲ ಅಂದರೆ ಸ್ವಲ್ಪ ನಿಮಗೋಸ್ಕರ ಡ್ರೈ ಫ್ರೂಟ್ಸ್ ತಿನ್ನಿ, ಇಲ್ಲಾಂದರೆ ಒಂದು ಲೋಟ ಹಾಲು ಕುಡೀರಿ, ಸರಿನಾ? ನಿಮಗೋಸ್ಕರ ಒಂದು ಹತ್ತು ನಿಮಿಷ ಆದರೂ ಟೈಮ್ ಕೊಡಿ. ನೀವು ಚೆನ್ನಾಗಿದ್ದರೆ, ಹೆಲ್ದಿಯಾಗಿದ್ದರೆ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋಬೋದು. ಮತ್ತು ನಾವು ಹೆಲ್ದಿಯಾಗಿದ್ದರೆ ಯಾವ ಆಸ್ಪತ್ರೆ ಏನು ಅಂತ ಹೋಗೋಕ್ಕಾಗಲ್ಲ, ಸರಿನಾ? ಹಾಗಾಗಿ ಫಸ್ಟು ನಾವು ಹೆಲ್ತಾಗಿ ಹೆಲ್ತನ್ನು ನಮ್ಮನ್ನು ನಮ್ಮ ಹೆಲ್ತನ್ನು ನಾವು ಚೆನ್ನಾಗಿ ನೋಡ್ಕೋಬೇಕು.
ಟಿಪ್ ನಂಬರ್ ಟೆನ್ನು, ಮತ್ತು ನಮ್ಮ ಫ್ರಿಜ್ಗಳಲ್ಲಿ ಏನೆಲ್ಲ ಇಟ್ಟಿದ್ದೀವಿ, ಏನೆಲ್ಲ ಉಪಯೋಗ ಆಗುತ್ತೆ ಇವತ್ತು, ಏನೆಲ್ಲ ಬೇಡ, ಏನೆಲ್ಲ ಬಿಸಾಕೋದಿದೆ ಅನ್ನೋದನ್ನ ನಾವು ಫಸ್ಟು ಫ್ರಿಜ್ಜು ತೆಗೆದು ನೋಡ್ಕೋಬೇಕಾಗುತ್ತೆ. ಏನೆಲ್ಲ ನಿನ್ನೆ ಇಟ್ಟಿದ್ದೀನಿ, ಅದೆಲ್ಲ ಏನು ತಿನ್ನಬೇಕು, ಏನು ತಿನ್ನಬಾರ್ದು ಅನ್ನೋದನ್ನ ನಾವು ಡಿಸೈಡ್ ಮಾಡಿ ಎಲ್ಲ ಕ್ಲೀನ್ ಆದಂಗೂ ಆಗುತ್ತೆ, ಅದನ್ನು ಯೂಸ್ ಮಾಡ್ದಂಗೂ ಆಗುತ್ತೆ, ಸರಿನಾ? ನಾವು ಎಷ್ಟೋ ದಿನ ಆದರೂ ಮರ್ತ್ಬಿಟ್ಟು ಮರ್ತ್ಬಿಟ್ಟು ವೇಸ್ಟ್ ಮಾಡಿಬಿಡ್ತೀವಿ. ಅದಕ್ಕೋಸ್ಕರ ವೇಸ್ಟ್ ಮಾಡಬಾರ್ದು. ಏನಿದೆ ಏನಿಲ್ಲ ಅಂತನ ಫ್ರಿಜ್ ತೆಗೆದು ಒಂದು ಹತ್ತು ನಿಮಿಷ ಏನು ಬೇಕು ಏನು ಬೇಡ ಎಲ್ಲ ಯೋಚಿಸಿ, ಸರಿನಾ? ಇದಂತೂ ಈಸಿ ಟಿಪ್ಸು. ಎಷ್ಟೋ ಜನ ಈ ಟಿಪ್ನ ಫಾಲೋ ಮಾಡ್ತೀರಾ ಅನ್ಕೋತೀನಿ. ನಾನು ಕೂಡ ಫಾಲೋ ಮಾಡ್ತೀನಿ. ಯಾಕೆಂದರೆ ನಾವು ವಾಟರ್ ಬಾಟಲ್, ಈಗ ಬಿಸಿಲು ತುಂಬ ಸೆಕೆ ಇರೋದ್ರಿಂದ ನಾವು ಹೊರಗಡೆ ವಾಟರ್ ಬಾಟ್ಲು ಕ್ಯಾರಿ ಮಾಡಬೇಕಾಗುತ್ತೆ. ಹೊರಗಡೆ ತೊಗೋತೀವಂದರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ, ನಾವು ಹೋಗಿ ಬರೋವರೆಗೆ ಒಂದು ನೂರು ರೂಪಾಯಿ ಆದರೂ ನೀರಿಗೋಸ್ಕರನೇ ಖರ್ಚು ಮಾಡಿರ್ತೀವಿ. ಹಾಗಾಗಿ ಒಂದೆರಡು ಬಾಟಲ್ ನೀರು ಕ್ಲೀನಾಗಿರೋ ಬಾಟಲಿ ನಮ್ಮ ಸೇಫ್ಟಿಗೋಸ್ಕರ ನಾವು ತೊಗೊಂಡು ಹೋದರೆ ಅವು ಮನಿ ಸೇವಿಂಗ್ ಆದಂಗೂ ಆಗುತ್ತೆ. ನಮ್ಮ ಬಾಟಲ್ ಅದನ್ನು ಎಸಿದೇನೆ ನಮ್ಮ ಬಾಟಲ್ ಕ್ಲೀನಾಗಿ ತೊಗೊಂಡೋಗಿ ಕ್ಲೀನಾಗಿ ತೊಗೊಬಂದಂಗೂ ಆಗುತ್ತೆ. ಮನೇಲಿ ಬಾಟಲ್ is ಇಟ್ಕೊಳ್ಳೋದು ಏನಕ್ಕೋಸ್ಕರ? ಯೂಸ್ ಮಾಡೋಕ್ಕೋಸ್ಕರ ತಾನೇ. ಯೂಸ್ ಮಾಡಬೇಕಲ್ವ ಅದನ್ನು? ಈ ಥರ ಆದರೂ ನಾವು ಯೂಸ್ ಮಾಡಬೇಕಾಗುತ್ತೆ, ಸರಿನಾ? ಟಿಪ್ ನಂಬರ್ ಥರ್ಟೀನ್, ನಮ್ಮ ನಾವು ಹೆಲ್ದಿಯಾದ ಫುಡ್ಡು, ಮೆಡಿಷನ್, ಎಜುಕೇಷನ್ಗೆ ದುಡ್ಡಿನ ಮುಖ ನೋಡಬಾರ್ದು. ಅದನ್ನು ಬಿಟ್ಟು ಬೇರೆ ಏನಾದರೂ ಕಾಸ್ಟ್ಲಿಯಾಗಿ ತಗೊಳ್ಳೋ ಆಸೆ ಆದರೆ ಅದನ್ನು ನಮ್ಮ ನಾವು ಯೋಚನೆ ಮಾಡಬೇಕಾಗುತ್ತೆ. ಈ ಐಟಮಿಂದ ನಮಗೆ ಏನಾದರೂ ಉಪಯೋಗ ಇದೆಯಾ ಇಲ್ವೋ ಅನ್ನೋದನ್ನ ಯೋಚನೆ ಮಾಡಿ ತೊಗೋಬೇಕಾಗುತ್ತೆ. ಸುಮ್ಮ ಸುಮ್ಮನೆ ತೊಗೊಂಡು ವೇಸ್ಟ್ ಮಾಡೋದಲ್ಲ. ಹೊರ್ಗಡೆ ಹೋದಾಗ ಏನಾದರೂ ಆಗಲಿ, ಏನಾದರೂ ಅದು ನಮಗೆ ಉಪಯೋಗ ಆಗುತ್ತೆ ಅನ್ನೋದು ಅಂದರೆ ಮಾತ್ರ ತೊಗೋಬೇಕು, ಇಲ್ಲಾಂದರೆ ತೊಗೊಳಕ್ಕೆ ಹೋಗಬಾರ್ದು. ಅದನ್ನು ಯೋಚಿಸಿ ನೀವೇ ನಿರ್ಧರಿಸಬೇಕು. ಟಿಪ್ ನಂಬರ್ ತರ್ಟೀನ್ಗೆ, ನಮ್ಮ ಬ್ಯಾಂಕ್ಗಳಲ್ಲಿ ತುಂಬ ಸ್ಕೀಮ್ಗಳಿದೆ. ಅದನ್ನು ನಾವು ಹೋಗಿ ಕೇಳಿ ವಿಚಾರಿಸಿ ಯಾವ ಥರ ಎಲ್ಲ ನಾವು ಸೇವಿಂಗ್ ಮಾಡ್ಬೋದು ಅಂತ ನೀವು ತಿಳ್ಕೊಬೇಕಾಗುತ್ತೆ. ಆರ್ ಡಿ ಆರ್ ಡಿ ಅಂತ ಕಟ್ಟಿದ್ರೆ ನಾವು ಅದರಿಂದ ನಮಗೆ ಎಷ್ಟೋ ಫ್ಯೂಚರಲ್ಲಿ ಉಪಯೋಗ ಆಗುತ್ತೆ. ಅದನ್ನು ನೀವು ಒಂದು ಸ್ವಲ್ಪ ಒಂದು half an hour one hour time ಕೊಟ್ಟು ಫ್ರೀ ಇದ್ದಾಗ ಮನೇಲಿ ಬ್ಯಾಂಕ್ಗಳಿಗೋಗಿ ಯಾವ ಥರ ಸ್ಕೀಮ್ಗಳಿದೆ, ಯಾವ ಥರ ಇನ್ಸೂರೆನ್ಸ್ಗಳಿದೆ ಅನ್ನೋದನ್ನ ಹೋಗಿ ಚೆಕ್ ಮಾಡಿ ಸೇವಿಂಗ್ ಕೂಡ ಮಾಡ್ಬೋದು. ಇಲ್ಲ ಇನ್ಸೂರೆನ್ಸ್ ಕಟ್ತೀನಿ ಅಂದರೆ ಮುಂದೆ ನಮಗೇನೂ ತೊಂದರೆ ಆಗದೇ ಇದ್ದರೂ ಮುಂದೆ ಫ್ಯೂಚರಲ್ಲಿ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ಹೋಗಿ ನಮಗೋಸ್ಕರ ಎಷ್ಟೋ ನಾವು ಬೇಡದೇ ಇರೋ ವಿಷಯನೆಲ್ಲ ಟೈಮ್ ವೇಸ್ಟ್ ಮಾಡಿಕೊಂಡು ಮೊಬೈಲ್ ನೋಡಿಕೊಂಡು ವೇಸ್ಟ್ ಮಾಡ್ತೀವಿ. ಅದನ್ನು ನಮಗೋಸ್ಕರ ಹೋಗಿ ಬ್ಯಾಂಕಿಗೆ ಹೋಗಿ ನಾವು ಈ ಥರ ಸ್ಕೀಮ್ಗಳಿದೆಯಾ ಇಲ್ವಾ ಅನ್ನೋದು ತಿಳ್ಕೊಂಡು ಮನೇಲಿ ಚರ್ಚೆ ಮಾಡಿ ನಾವು ಆ ಥರ ಸ್ಕೀಮ್ಗಳು ಯಾವ್ದು ಬೇಕು ಬೇಡ ಅನ್ನೋದನ್ನ ವಿಚಾರಿಸಿ ನಾವು ಹಾಕೋಬೋದು. ಹಾಕೊಳ್ಳೋದು ತುಂಬ ಒಳ್ಳೆಯದು. ತುಂಬ ಕಡಿಮೆ ಇದರಲ್ಲೂ ಇರುತ್ತೆ, ಜಾಸ್ತಿಲೂ ಇರುತ್ತೆ. ನಮ್ಮ ಬಜೆಟ್ಟಿಗೆ ಯಾವುದು ಬೇಕು, ಯಾವುದು ತಕ್ಕದ್ದು ಅದನ್ನು ನಾವು ನಾವು ಉಪಯೋಗಿಸ್ಕೋಬೋದು. ಟಿಪ್ ನಂಬರ್ ಫೋರ್ಟೀನ್, ನಾವು ಅಂಗಡಿಗಳಿಗೆ ಹೋಗಿರ್ತೀವಿ, ಇಲ್ಲ ಎಲ್ಲಾದರೂ ಹೋಗಿರ್ತೀವಿ, ಬಸ್ಸಲ್ಲೋ ಏನಾಗಲಿ ಚಿಲ್ಲರೆ ಕಾಯಿನ್ಸ್ಗಳು ಕೊಡ್ತಾರೆ ನಮಗೆ. ಅದನ್ನು ನಾವು ಏನು ಮಾಡ್ತೀವಿ, ಎಲ್ಲಂದ್ರಲ್ಲೇ ಬಿಸಾಕ್ಬಿಡ್ತೀವಿ, ಇಲ್ಲಾಂದರೆ ಎಲ್ಲಂದ್ರಲ್ಲಿ ಇಡ್ತೀವಿ, ಇಲ್ಲಾಂದರೆ ಸುಮ್ಮ ಸುಮ್ಮನೆ ಖರ್ಚು ಮಾಡಿಬಿಡ್ತೀವಿ, ಅಯ್ಯೋ ಚಿಲ್ಲರೆ ತಾನೇ ಸುಮ್ಮನೆ ಇಟ್ಕೊಳ್ಳೋಕ್ಕಾಗಲ್ಲ ಅಂತ. ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಚೇಂಜು ನಿಮಗೆ ಚಿಲ್ಲರೆಗಳು ಸಿಕ್ಕಿದ್ರೆ ಒಂದು ಬಾಕ್ಸ್ ಕಾಯಿನ್ಗೆ ಅಂತ ಒಂದು ಬಾಕ್ಸ್ ಇಟ್ಟು ಎತ್ತಿಟ್ಬಿಡಿ, ಇಲ್ಲಾಂದರೆ ಒಂದು ಉಂಡಿ ಉಂಡಿಯಲ್ಲಿ ಹಾಕಿ ಇಟ್ಬಿಡಿ. ಎಷ್ಟೆಲ್ಲ ಕಾಯಿನ್ಸ್ ಬರುತ್ತೆ ಅದನ್ನೆಲ್ಲ ತೆಗೆದು ತೆಗೆದು ಒಂದು ಡಬ್ಬದಲ್ಲಿ ಹಾಕಿ ಇಟ್ಬಿಡಿ. ಆವಾಗ ನಿಮಗೆ ತುಂಬ ದಿನ ಆದಮೇಲೆ ಅದೇ ಒಂದು ದೊಡ್ಡ ಮೊತ್ತದಲ್ಲಿ ಹಣ ನಿಮಗೆ ಸಿಗುತ್ತೆ, ಸರಿನಾ? Tip number fifteen, last tips ಇದು. ಎಲ್ಲರೂ ಇದನ್ನು ಮಾಡಿರ್ತೀರ ಅಂದ್ಕೊಂಡಿರ್ತೀನಿ, ನಾನು ಕೂಡ ಮಾಡ್ತಾ ಇರ್ತೀನಿ. ಏನಂದರೆ ಲೇಡೀಸ್ ಎಲ್ಲ ಹಿಡನ್ ಸೇವಿಂಗ್. ಹಿಡನ್ ಸೇವಿಂಗ್ ಅಂದರೆ ಏನು? ಇವಾಗ ನಮ್ಮ ಹಸ್ಬೆಂಡ್ ಬಟ್ಟೆ ತೊಗೊಳಕ್ಕೆ ಅಂತ ಒಂದು ಐನೂರು ರೂಪಾಯಿ ಕೊಡ್ತಾರೆ. ಅದನ್ನು ನಾವು ಒಂದು ಚೊರೆ ಮಾಡಿ ಅದನ್ನು ಒಂದು ಇನ್ನೂರೈವತ್ತು ಮುನ್ನೂರು ರೂಪಾಯಿಗೆ ತೊಗೊಂಡಿರ್ತೀವಿ, ಸಾಕು ಇಷ್ಟೇ ಅಂದ್ಕೊಂಡು. ಅದಾದಮೇಲೆ ಅದು ಮಿಕ್ಕಿರೋ ದುಡ್ಡನ್ನು ಸೇವ್ ಮಾಡ್ಕೊಂಡಿರ್ತೀವಿ. ಮನೇಲಿ ಕೇಳಿದ್ರೆ ಇಲ್ಲ ನಾನು ಅದಕ್ಕಿಂತ ಜಾಸ್ತಿ ಹಾಕಿ ತೊಗೊಂಡೆ, ನಮ್ಮ ನನ್ನ ದುಡ್ಡಿಂದನೇ ತೊಗೊಂಡೆ, ಅದು ಸಾಲೇ ಇಲ್ಲ ಅಂತೆಲ್ಲ ನಾವು ಮನೇಲಿ ಮಾತಾಡ್ತೀವಿ ಅಲ್ವಾ? ಹಾಗೆ ಅದಕ್ಕೆ ಅಂತ ಅಲ್ಲ, ಬೇರೆ ಏನಕ್ಕಾದರೂ ವಸ್ತುಗೆ ಕೊಟ್ಟರೆ ತೊಗೊಳಕ್ಕೆ ಹಾಗೆ ಮಾಡಬೇಕು ನಾವು. ಆವಾಗ ಅವಾಗೂ ಕೂಡ ತುಂಬ ಸೇವಿಂಗ್ ಮಾಡ್ಬೋದು ನಾವು. ಇವಾಗ ನಾವು ಒಂದು ಸಾವಿರ ರೂಪಾಯಿ ಅಂತ ಏನಕ್ಕಾದರೂ ಕೊಡ್ತಾರೆ, ಸೀರೆಗೋ ಇಲ್ಲ ಏನಕ್ಕಾದರೂ ಕೊಡ್ತಾರೆ ಅಂತ ಅಂದ್ಕೊಳ್ಳಿ, ಅದನ್ನು ನಾವು ಅರ್ಧಕ್ಕರ್ಧನೇ ಕಡಿಮೆ ಮಾಡಿ ಮಿಕ್ಕಿಸಿ ನಾವು ಚೊರೆ ಮಾಡಿ ಎತ್ತಿಟ್ಕೋಬೇಕಾಗುತ್ತೆ. ಆವಾಗ ನಮಗೆ ಎಷ್ಟೆಲ್ಲ ಯೂಸ್ ಆಗುತ್ತೆ ಗೊತ್ತಾ? ಇದು ಈ ಥರ ಎಲ್ಲ ಯಾರು ಮಾಡಿದ್ದೀರಾ? ನನಗಂತೂ ತುಂಬ ಗೊತ್ತಿದೆ, ತುಂಬ ಜನ ಮಾಡ್ತೀರಾ. ಲೇಡೀಸು ಮುಕ್ಕಾಲು ಪರ್ಸೆಂಟ್ ಎಲ್ಲ ಆ ಥರ ಮಾಡ್ತೀರಾ ಅಂತ ನನಗೆ ಗೊತ್ತು. ಯಾಕೆಂದರೆ ಚೊರೆ ಮಾಡೋದ್ರಲ್ಲಿ ಲೇಡೀಸ್ ಎತ್ತಿದ ಕೈ ಅಲ್ವಾ? ಹಾಗಾಗಿ ತುಂಬ ಜನ ನಾನು ಕೂಡ ನೋಡಿದ್ದೀನಿ. ನಾನು ಮಾಡ್ತೀನಿ, ನಾನು ಮಾಡಲ್ಲ ಅಂತಿಲ್ಲ. ನಾನು ತುಂಬ ಚೊರೆ ಮಾಡಿ ತೊಗೋತೀನಿ. ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ, ನನಗೆ ಕ್ವಾಲಿಟಿನೂ ಚೆನ್ನಾಗಿ ಬರಬೇಕು, ಕಡಿಮೆ ದುಡ್ಡಲ್ಲೂ ಬರಬೇಕು, ಆ ಥರ ಐಟಮ್ಗಳನ್ನ ನೋಡೋಕ್ಕೂ ಕೂಡ ಚೆನ್ನಾಗಿರಬೇಕು, ಆ ಥರ ಐಟಮ್ಗಳನ್ನ ನಾನು ತೊಗೋತೀನಿ. ನೀವು ಕೂಡ ಯಾರೆಲ್ಲ ಈ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ. ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮಾಡ್ತಾ ಇಲ್ಲ ಅವರೆಲ್ಲ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮಗೆ ಇನ್ಯಾವ ಥರ ಎಲ್ಲ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ ಹೇಳಿ ನನಗೆ. ಮನಿ ಸೇವಿಂಗ್ ವಿಡಿಯೋ ಬೇಕಾ ಇಲ್ಲ ಬ್ಲಾಗಿಂಗ್ ಬೇಕಾ?